ಈ ನಾಲ್ಕು ಒಳ್ಳೆಯ ಚೆನ್ನಾಗಿರುವಂಥ ಹಸುಗಳ ಬಗ್ಗೆ ನಾವು ಮಾಹಿತಿಯನ್ನು. ಹಸು ನೋಡ್ರಿ,
ಹನ್ನೊಂದು ಲೀಟ್ರ್ ಕರ್ದೈತೆ ಅಂತ ಅಣ್ಣ ಮೊನ್ನೆ.
ಕುರಿ ಭಾಳ ಚೆನ್ನಾಗಿ ಮಾಡೈತಿ ಇದು. ಎಷ್ಟು ನೀಟ್ ಐತೆ ನೋಡ್ರಿ ಅದ್ರ ಪ್ರೋಸ್ ಪೋಸ್ಚರ್ ನೋಡ್ರಿ ಸ್ನೇಹಿತರೆ, ಬೆನ್ನಾಗಲಿ. ಈ ಫೈನಲ್ ರೇಟ್ ಹೇಳಿ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಕೊಡ್ತೀನಿ. ಅವಾಗಲೇ ಏನು ನೋಡಿದ್ರಲ್ಲ, ಇವಾಗ ನಾವು ಮೂರು ಹಸುಗಳನ್ನು ಇಷ್ಟೊಂದು ಆ್ಯಕ್ಟಿವ್ ಐತಿ. ಆಮೇಲೆ ಹೈಟ್ ಒಳಗೆ ಸ್ನೇಹಿತರೆ ಒಂದು ಸ್ವಲ್ಪ ಮೀಡಿಯಮ್. ಓಕೆ ನೋಡ್ರಿ ಸ್ನೇಹಿತರೆ, ಇದರದ್ದು ವ್ಯಾಪಾರ ಇದಕ್ಕೆ
ಅರವತ್ತು.
ಅದನ್ನು ಚೆನ್ನಾಗಿ ಹ್ಯಾಂಡಲ್ ಮಾಡಬೇಕು ಕೂಡ. ನಾನು ನಮಸ್ಕಾರ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಸ್ನೇಹಿತರೆ ನೋಡ್ರಿ, ಇಲ್ಲಿ ನಾನಿವತ್ತು ಹೂವಿನ ಹಡಗ್ಲಿಗೆ ಬಂದಿದ್ದೀನಿ. ಪ್ರಾಪರ್ ಹೂವಿನ ಹಡಗಲಿ ಪಟ್ಟಣದಲ್ಲೇ. ಇಲ್ಲಿ ಒಬ್ಬರು ಹಸು ವ್ಯಾಪಾರಸ್ಥರಿದ್ದಾರೆ. ಸೊ ಅವ್ರ ಬಳಿ ಬಂದಿದ್ದೀನಿ. ಸೊ ಸದ್ಯಕ್ಕೆ ಇವ್ರ ಹತ್ರ ಇವಾಗ ನಾಲ್ಕು ಹಸುಗಳಿದೆ. ಇವರು ಇವ್ರ ಹತ್ರ ತುಂಬಾ ಇನ್ನೂ ಸ್ಟಾಕ್ ಇರುತ್ತಂತೆ. ಇವಾಗ ನೆಕ್ಸ್ಟ್ ಇವ್ರ ಲಾಟ್ ಬರೋ ಟೈಮ್ನಲ್ಲಿ ಇನ್ನೂ ಸಿಕ್ಕಾಪಟ್ಟೆ ಹಸುಗಳೊಂದಿಗೆ ನಾನು ಇಲ್ಲಿ ಬಂದು ಮಾಡ್ತೀನಿ. ಸದ್ಯಕ್ಕೆ ನಾಲ್ಕು ಚೆನ್ನಾಗಿರೋ ಹಸುಗಳೇ ಇವೆ ಸ್ನೇಹಿತರೆ. ಸೊ ಇದ್ರ ಬಗ್ಗೆ ಮಾಹಿತಿ ಕೇಳೋಣ, ಶುರು ಮಾಡೋಣ ನಮ್ಮ ವಿಡಿಯೋ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಅಲ್ತಾಫ್ ಅಂತ ಅಣ್ಣ.
ಅಲ್ತಾಫ್ ಅಂತ.
ಹ್ಞೂ ಹಾಂ, ಹೂವಿನ.
ಓಕೆ, ಪ್ರಾಪರ್ ಇಲ್ಲೇ ಹೂವಿನ ಹಡಗಲಿ ಅವರ ನೀವು? ಸರಿ ಅಣ್ಣ. ಆಮೇಲೆ ಅಣ್ಣ ಇವಾಗ ಟೋಟಲ್ ಎಷ್ಟಿದು ಹಸು ಅಂದ್ರಿ? ನಾಲ್ಕಲ್ಲ ಎಂಟಿದ್ದು.
ಟೋಟಲ್ ಎಂಟು ಇದ್ವು ಅಣ್ಣ.
ಓಕೆ, ಇವತ್ತು ಕೊಟ್ರ ಅದನ್ನು ನಾಲ್ಕು, ಇವಾಗ ಇನ್ನೂ ನಾಲ್ಕು ಉಳ್ದವು.
ಹಾಂ ಹಾಂ, ನಾಲ್ಕು ಕೊಟ್ಟಿದ್ವಿ. ಹ್ಞೂ
ಸರಿ ಅಣ್ಣ. ಆಮೇಲೆ ಅಣ್ಣ ನೀವು ಎಷ್ಟು ವರ್ಷ ಆಯ್ತು ಇವಾಗ ವ್ಯಾಪಾರ ಶುರು ಮಾಡಿ ಹಸು?
ನಾವು ಎಂಟು ವರ್ಷ ಆಯ್ತಣ್ಣ.
ಎಂಟು ವರ್ಷದಿಂದ ಹಸು ವ್ಯಾಪಾರ ಮಾಡ್ತಿದ್ದೀರಾ.
ಹ್ಞೂ
ಓಕೆ ಅಣ್ಣ. ಆಮೇಲೆ ಯಾವ ದಿನ ನಿಮ್ಮ ಸ್ಟಾಕ್ ಬರೋದು?
ನಮ್ಮದು ಗುರುವಾರ ತಪ್ಪಿದ್ರೆ ಶುಕ್ರವಾರ ಬರುತ್ತೆ.
ಗುರುವಾರ ತಪ್ಪಿದರೆ ಶುಕ್ರವಾರ.
ಹಾಂ,
ಓಕೆ, ಗುರುವಾರ ತಪ್ಪಿದ್ರೆ ಶುಕ್ರವಾರ ಅಂತ ಹೇಳ್ತಾರೆ. ಟೋಟಲ್ ಒಂದು ಸತಿ ಸ್ಟಾಕಲ್ಲಿ ಎಷ್ಟು ತರ್ತೀರಾ ನೀವು?
ಹತ್ತು ಹದಿನೈದು ಇರ್ತೀವಿ.
ಹತ್ತು ಹದಿನೈದು.
ಹ್ಞೂ
ಓಕೆ, ಹತ್ತು ಹದಿನೈದು ತರ್ತಾರೆ ಸ್ನೇಹಿತರೆ ಇವರು ಒಂದು ಸತಿ ಸ್ಟಾಕಲ್ಲಿ. ಸೊ ಬರುವಂಥ ಲಾಟ್ನಲ್ಲಿ ನಾನು ಸಿಕ್ಕಾಪಟ್ಟೆ ಹಸುಗಳ ಮಾಹಿತಿಯನ್ನು ಕೊಡ್ತೀನಿ ನಾನು ಇಲ್ಲಿ ಬಂದು. ಸೊ ಇವಾಗ ಸದ್ಯಕ್ಕೆ ಈ ನಾಲ್ಕು ಒಳ್ಳೆಯ ಚೆನ್ನಾಗಿರುವಂಥ ಹಸುಗಳ ಬಗ್ಗೆ ನಾವು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅಣ್ಣ ಇದು ಮೊದಲನೇ ಹಸು, ಒಂದು ಹಸು ತಗೊಳ್ರಿ ಅಣ್ಣ. ನೋಡಿರಿ ಸ್ನೇಹಿತರೆ, ಸೊ ಈ ಹಸುನ ತಗೊತಾ ಇದ್ದಾರೆ ಅಲ್ತಾಫ್ ಅಣ್ಣಾರು. ಅಲ್ತಾಫ್ ಅಣ್ಣಾರಲ್ರಿ?
ಹ್ಞೂ
ಓಕೆ ನೋಡ್ರಿ, ಮಸ್ತ್ ಐತಿ ಇದು ಕೂಡ, ಚೆನ್ನಾಗವ ಸ್ನೇಹಿತರೆ ಎಲ್ಲವೂ. ಓಕೆ ತೊಗೊಂಬರ್ರಿ ಅಣ್ಣ ಈ ಕಡೆಗೆ. ನೋಡ್ರಿ ಸ್ನೇಹಿತರೆ, ಹಸು ಇದೆ. ಇಲ್ಲಿ ಬರ್ರಿ ಅಣ್ಣ. ಇಲ್ಲಿ ಸ್ವಲ್ಪ ನೆರಳೈತೆ ಸ್ನೇಹಿತರೆ. ಸೊ ಇಲ್ಲಿ ನಿಮಗೆ ನೋಡೋಕೆ ಚೆನ್ನಾಗಿ ಕಾಣ್ತೈತಿ, ಅದಕ್ಕೋಸ್ಕರ ಒಂಚೂರು ಈ ಕಡೆ ನಾನು ನೆರಳು ಇರೋ ಕಡೆನೇ ಮಾಡ್ತೀನಿ. ಬರ್ರಿ ಅಣ್ಣ. ನೋಡ್ರಿ ಸ್ನೇಹಿತರೆ, ಹಸು ನೋಡ್ರಿ, ಸ್ನೇಹಿತರೆ, ಈ ಹಸು ಆ್ಯಕ್ಟಿವ್ ಐತಿ ಚೆನ್ನಾಗಿ, ಒಳ್ಳೆ ಇದು. ಅಲ್ತಫಣ್ಣ, ತೋಟದಾಗೆಲ್ಲ ಓಡಾಡಿ ಮೇಯಾಕೆಲ್ಲ ಗಟ್ಟಿ ಐತಿಲ್ಲ ಹಸು, ಚೆನ್ನಾಗೈತಿಲ್ಲ ಇದು, ಒಳ್ಳೆ ಗಟ್ಟಿ ಹಸು ಸ್ನೇಹಿತರೆ.
ಹಾಂ, ಎಲ್ಲ ಮೇಯ್ತಾವ. ಹಾಂ, ಎಲ್ಲ.
ನಾವು ಒಂದೇ ಒಂದು ವಿಷಯ ಏನಪ್ಪ ಅಂದರೆ, ಈ ಹಸುಗಳಿಗೆ ತಕ್ಕಂಗೆ ನೀವು ಕಾಳಜಿ ಕೊಡಬೇಕಾಗತ್ತೆ. ಸೊ ಸಿಕ್ಕಾಪಟ್ಟೆ ನೀವು ಒಳ್ಳೆ ರೀತಿ ಒಂದು ಗಮನ ಇದ್ರ ಕಡೆ ಕೊಟ್ಟು ಇದನ್ನು ನೀವು ನೋಡಿಕೊಂಡ್ರೆ ನಿಮಗೆ ಒಳ್ಳೆ ಒಳ್ಳೆ ಹಾಲು ಕೂಡ ಕೊಡುತ್ತೆ ಸ್ನೇಹಿತರೆ. ನೋಡಿ, ತುಂಬ ಚೆನ್ನಾಗಿದೆ ಸ್ನೇಹಿತರೆ ಹಸು. ಅಣ್ಣ, ಇದು ಹಲ್ಲು ಆರಲ್ಲ?
ಅಲ್ಲ, ಆರಲ್ಲ.
ಓಕೆ, ಆರಲ್ಲ ಅಂತ, ಆರು ಹಲ್ಲು. ಆಮೇಲೆ ಇದು ಎಷ್ಟನೇ ಸೂಲಣ್ಣ?
ಈಗ ಇದ್ರೆ ಎರಡನೇ ಅಣ್ಣ.
ಗಬ್ಬ ಅಲ್ಲ?
ಹಾಂ, ಗಬ್ಬ.
ಓಕೆ. ಆಮೇಲೆ ಎಷ್ಟು ಟೈಮ್ ಆಗ್ಬೋದಣ್ಣ ಇನ್ನು ಇದು?
ಇನ್ನೊಂದು ವಾರ ಹೋಗ್ಬೋದು ಅಣ್ಣ ಅಷ್ಟೇ.
ಇನ್ನೂ ಒಂದು ವಾರ. ಇನ್ನೂ ಒಂದು ವಾರ ಅಂತ ನೋಡ್ರಿ ಸ್ನೇಹಿತರೆ, ವಾರ ಅಂತಂದು ಹೇಳಕತ್ತಾರ ಅಣ್ಣಾರು. ನೋಡ್ರಿ ಕೆಚ್ಚಲು ನೋಡ್ರಿ ಸ್ನೇಹಿತರೆ, ಮೊಲಿ ತೊಟ್ಟು ಅದವು, ಸಮ ಅದವು ನೋಡ್ರಿ ಕೆಚ್ಚಲು ಕ್ವಾಲಿಟಿ. ಆಮೇಲೆ ನೋಡ್ರಿ ತುಡಿ ಇನ್ನೂ ಚೆನ್ನಾಗಿ ಮಾಡೋದಲ್ರಿ ತುಡಿ.
ಹಾಂ, ಹನ್ನೊಂದು ಲೀಟ್ರ್ ಕರೆದಿದ್ದೆ ಅಂತ ಅಣ್ಣ ಒಂದು ಟೈಮಿಗೆ.
ಓ, ಒಂದು ಟ ಹೊತ್ತಿಗೆ ಹನ್ನೊಂದು ಲೀಟ್ರ್ ಕರ್ದತ್ತ ಅಂದರೆ ಇದಕ್ಕೂ ಮುಂಚೆ ಸೂಲು.
ಹಾಂ. ಹ್ಞೂ.
ಓಕೆ, ಇವಾಗ ಈ ಎರಡನೇ ಸೂಲು ಅಂದ್ರಲ್ಲ, ಓಕೆ, ಹನ್ನೊಂದು ಲೀಟ್ರ್ ಕರ್ದ.
ಹಾಂ, ಎರಡನೇ ಸಲ.
ಈ ಸತಿ ಏನು ಹೇಳ್ತೀರಿ ಅಪೇಕ್ಷೆ?
ಇವಾಗ ಜಾಸ್ತಿ ಆಗ್ಬೇಕು ಸರ್, ಒಂದು ಹನ್ನೆರಡು ಹದಿಮೂರಾರ ಆಗ್ಬೇಕು.
ಓಕೆ, ಕಡಿಮೆ ಅಂದರೂ ಒಂದು ಹನ್ನೆರಡರ ಲೆಕ್ಕಕ್ಕಾದರೂ ಕೊಡ್ತೈತಿ ಅಂತ ನೀವು ಹೇಳ್ತೀರಿ.
ಹ್ಞೂ.
ಓಕೆ, ನೋಡಿರಿ ಸ್ನೇಹಿತರೆ, ಚೆನ್ನಾಗೈತೆ ಹಸು. ಆಮೇಲೆ ನರ ಒಳ್ಳೆ ಡೀಸೆಂಟ್ ನರ ಅದವು. ಆಮೇಲೆ ಅಣ್ಣ, ಇದಕ್ಕೆ ವ್ಯಾಪಾರ
ವ್ಯಾಪಾರ ತೊಂಬತ್ತೈದು ಹೇಳ್ತೀವಿ, ಹೆಚ್ಚು ಕಮ್ಮಿ ಕೊಡ್ತೀವಿ.
ವ್ಯಾಪಾರ ತೊಂಬತ್ತೈದು ಹೇಳ್ತೀರಾ, ಹೆಚ್ಚು ಕಡಿಮೆ ಕೊಡ್ತೀರಿ.
ಹ್ಞೂ.
ಓಕೆ, ಬಂದರೆ ಒಂದು ಒಳ್ಳೆ ವ್ಯತ್ಯಾಸ ಆಗುತ್ತಲ್ಲ.
ಹಾಂ.
ಓಕೆ, ಡೈರೆಕ್ಟ್ ಬಂದು ಮಾತಾಡಬೇಕಿಲ್ಲಿ ಅಂದರೆ ಒಂದು ಒಳ್ಳೆ ವ್ಯತ್ಯಾಸ ಆಗುತ್ತೆ.
ಹಾಂ.
ಓಕೆ ಅಣ್ಣ, ಸರಿ ಅಣ್ಣ, ಒಂದು ಎರಡನೇ ಹಸು ತೊಗೊಂಬರ್ರಿ ಅಣ್ಣ. ನೋಡಿ ಸ್ನೇಹಿತರೆ, ಹಸು ಇದು ಚೆನ್ನಾಗೈತಿ. ಅಲ್ತಾಫ್ ಅವರು ತೊಂಬತ್ತೈದು ಹೇಳೋ ಸ್ನೇಹಿತರೆ ಇದಕ್ಕೆ. ಸೊ ನೀವು ಬಂದು ಇಲ್ಲಿ ಡೈರೆಕ್ಟಾಗಿ ಮಾತಾಡಿದ್ರೆ ಒಂದು ಒಳ್ಳೆ ವ್ಯತ್ಯಾಸ ಆಗುತ್ತೆ. ಕೆಲವೊಬ್ಬರು ರೇಟು ಹೆಚ್ಚಿಗೆ ಅಂತ ಅಂದ್ಕೊತೀರಿ, ಬಟ್ ಸಮ್ಟೈಮ್ಸ್ ಸ್ನೇಹಿತರೆ ಎಲ್ಲ ಹಸುಗಳು ನೋಡೋಕ್ಕೆ ಒಂದೇ ಥರ ಅನಿಸುತ್ತೆ. ಸೊ ಅದರಲ್ಲೂ ಕೂಡ ಅವು ಬ್ರೀಡ್ ಆಗಿರುವಂಥ ರೀಜನ್ ಪ್ರಕಾರ ಅದರದರ ಕ್ವಾಲಿಟಿ ಕ್ವಾಲಿಟಿನಲ್ಲಿ ವ್ಯತ್ಯಾಸ ಇರುತ್ತೆ. ಬರ್ರಿ, ಎರಡನೇ ಹಸು ಹತ್ರ ಹೋಗೋಣ ಇಲ್ಲಿ. ಓಕೆ, ಇಲ್ಲಿ ನೋಡ್ರಿ ಅಣ್ಣ, ಅದೇನು ಆಲ್ ಬ್ಲ್ಯಾಕ್ ಐತೆ ಏನು?
ಹಾಂ, ಅಲ್ಲ.
ಹೌದ್ರಾ? ಓಕೆ, ಆಲ್ ಬ್ಲ್ಯಾಕ್ ಐತೆ ನೋಡ್ರಿ ಅದು. ಓಕೆ, ಚೆನ್ನಾಗಿದೆ ಸ್ನೇಹಿತರೆ, ಇದು ಕೂಡ ಹಸು ಇರೋವೆಲ್ಲ ಮಸ್ತ್ ಅದು. ಇದು ಕೂಡ ಒಳ್ಳೆ ಆ್ಯಕ್ಟಿವ್ ಐತಿ. ಆಮೇಲೆ ಇದು ಭಾಳ ಗಟ್ಟಿತನ ಐತೆ ನೋಡ್ರಿ ಸ್ನೇಹಿತರೆ, ಒಳ್ಳೆ ಚೆನ್ನಾಗೈತೆ ನೋಡ್ರಿ, ಅದು ಮಸ್ತ್ ಐತಿ. ಚೆನ್ನಾಗಿ ಓಡಾಡಿ ಮೇಯಕ್ಕೆ ಯಾವುದೇ ಜಾಸ್ತಿ ಇದು ಸ್ಟ್ರೆಸ್ ಇಲ್ದಂಗೆ ಚೆನ್ನಾಗೈತಿ ಹಸು, ಮಸ್ತ್ ಐತಿ. ಅಣ್ಣ, ಇದು ಹಲ್ಲು ನಾಲ್ಕು ಹಲ್ಲು.
ಇದು ನಾಲ್ಕಲ್ಲ ಇದೆ. ಹ್ಞೂ, ಇದೇ ಫಸ್ಟ್ ಅಣ್ಣ ಚುಚ್ಚುನೇನು.
ಎಷ್ಟನೇ ಸೂಲಣ್ಣ? ಇದೇ ಫಸ್ಟಾ? ಇದೇ ಫಸ್ಟ್ ಅಂತ ನೋಡ್ರಿ ಸ್ನೇಹಿತರೆ, ಚೊಚ್ಚಲು ಅಂತ ಹೇಳ್ತಿದ್ದಾರೆ. ನಾಲ್ಕು ಹಲ್ಲ ಅಲ್ಲ?
ಹ್ಞೂ,
ಓಕೆ. ಇನ್ನು ಎಷ್ಟು ಟೈಮ್ ಆಗುತ್ತೆ ಇಳಿಯೋಕ್ಕೆ?
ಇನ್ನೊಂದು ಹದಿನೈದು ದಿವಸ ಆಗ್ಬೋದಣ್ಣ.
ಇನ್ನೊಂದು ಹದಿನೈದು ದಿವಸ. ನೋಡಿರಿ ಸ್ನೇಹಿತರೆ, ಕೆಚ್ಚಲು ಕ್ವಾಲಿಟಿ ನೋಡ್ರಿ, ಚೆನ್ನಾಗೈತಿ, ಡೀಸೆಂಟ್ ಐತಿ. ಆಮೇಲೆ ಕೆಚ್ಚಲು ಭಾಳ ನೀಟ್ ಐತಿ ಸ್ನೇಹಿತರೆ. ಹಸು ಹಸುನೂ ಕೂಡ ಸಿಕ್ಕಾಪಟ್ಟೆ ನೀಟ್ ಐತಿ. ಈ ಥರ ಹಸುಗಳು ಸ್ನೇಹಿತರೆ ನಾನು ರೆಕಮೆಂಡ್ ಮಾಡ್ತೇನೆ. ಒಳ್ಳೆ ಗಟ್ಟಿ ಹಸು ಸ್ನೇಹಿತರೆ. ಓಕೆ. ಆಮೇಲೆ ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ ಹೊತ್ತಿಗೆ?
ಒಂದು ಎಂಟು ಲೀಟ್ರ್ ಬರ್ಬೋದು ಸರ್ ಫಸ್ಟು.
ಎಂಟು ಲೀಟ್ರು.
ಹ್ಞೂ,
ಓಕೆ, ಎಂಟು ಲೀಟ್ರು ಮೊದಲನೇ ಸೂಲು ಕೊಡ್ಬೋದು ಅಂತ ಹೇಳ್ತಿದ್ದಾರೆ. ನರ ಕೂಡ ಚೆನ್ನಾಗಿದೆ ಸ್ನೇಹಿತರೆ, ಒಳ್ಳೆ ಡಿಸೆಂಟಾಗಿ ಒಳ್ಳೆ ನರ ಮಾಡೈತಿ ಹಸು. ಆಮೇಲೆ ವ್ಯಾಪಾರ ಅಣ್ಣ?
ವ್ಯಾಪಾರ ಎಂಬತ್ತೈದು ಹೇಳ್ತೀವಿ.
ಎಂಬತ್ತೈದು ಎಂಬತ್ತೈದು ಸಾವಿರ ಅಂತ ನೋಡಿರಿ ಸ್ನೇಹಿತರೆ.
ಹ್ಞೂ,
ಆಮೇಲೆ ಫೈನಲ್ ಎಷ್ಟಕ್ಕೆ ಬಂದರೆ ಕೊಡ್ತೀರಣ್ಣ? ಹಂಗೆ ಒಂದು ಅಂದಾಜು ಹೇಳ್ರಿ.
ಒಂದು ಅರವತ್ತೈದು ಬಂದರೆ.
ಅರವತ್ತೈದು.
ಹ್ಞೂ
ಓಕೆ. ನೋಡಿರಿ ಸ್ನೇಹಿತರೆ, ಸೊ ನೀವು ಕೂಡ ವ್ಯಾಪಾರದ ವಿಚಾರವಾಗಿ ಅಣ್ಣರು ಹೇಳಿದ್ದಾರೆ, ವ್ಯಾಪಾರ ಎಂಬತ್ತೈದು ಹೇಳಿದರು, ಲಾಸ್ಟ್ ಅರವತ್ತೈದು ಬಂದರೆ ಕೊಡ್ತೀನಿ ಅಂತ. ಸೊ ಅದ್ರ ಪ್ರಕಾರ ನೀವು ಕೂಡ ಬರ್ರಿ. ಇಲ್ಲಿ ಡೈರೆಕ್ಟಾಗಿ ಬಂದು ಮಾತಾಡಿದರೆ ಅವ್ರಿಗೂ ನೀವು ವಾಪಸ್ ಕಳಿಸಲ್ಲ.
ಹ್ಞೂ ಹೆಚ್ಚು ಕಮ್ಮಿ ಕೊಡ್ತೀವಿ. ಇಲ್ಲ ಇಲ್ಲ ಇಲ್ಲ.
ಒಂದು ಅವ್ರಿಗೂ ಖುಷಿ ಆಗಬೇಕು, ಪ್ಲಸ್ ನಿಮಗೂ ಕೂಡ ಖುಷಿ ಆಗಬೇಕು.
ಹ್ಞೂ, ಹೌದು.
ಸೊ ಆ ಥರದೊಂದು ಬೆಲೆನಲ್ಲಿ ನೀವು ಅವ್ರಿಗೆ ಹಸುನ ಕೊಟ್ಟು ಕಳಿಸ್ತೀರಾ, ಯಾರಿಗೂ ಹಾಗೆ ಕಳಿಸಲ್ಲ, ಒಂದು ಒಳ್ಳೆ ಬೆಲೆನಲ್ಲೇ ಕೊಡ್ತೀರಲ್ಲ.
ಹಾಂ, ಕೊಡ್ತೀವಿ. ಇಲ್ಲ ಇಲ್ಲ. ಹಾಂ
ಓಕೆ, ನೋಡಿದ್ರಲ್ಲ ಸ್ನೇಹಿತರೆ ಈ ಹಸು. ಸೊ ಇವಾಗ ನಮ್ಮ ಮೂರನೇ ಹಸು ಹತ್ರ ಹೋಗೋಣ ಸ್ನೇಹಿತರೆ. ಅಣ್ಣ ತೊಗೊಂಬರ್ರಿ ಅಣ್ಣ ಮೂರನೇ ಹಸು. ನೋಡಿರಿ ಸ್ನೇಹಿತರೆ, ಇದು ಹಸು ನಡೆಯೋದು ತೊಡಿ ಭಾರಿ ಮಸ್ತ್ ಸ್ನೇಹಿತರೆ. ಇದ್ರದ್ದು ತೊಡಿ ಭಾಳ ಚೆನ್ನಾಗಿ ಮಾಡೈತೆ ಇದು, ಇನ್ನೂ ಮಸ್ತ್ ಆಗ್ತದೆ. ಇನ್ನೊಂದು ಎಷ್ಟು ಅಣ್ಣ, ಒಂದು ಹದಿನೈದು ದಿನ ಆಯ್ತಾ?
ಹ್ಞೂ, ಹದಿನೈದು ದಿವಸ ಇದೆ.
ಹೌದಾ? ಓಕೆ. ನೋಡಿರಿ ಸ್ನೇಹಿತರೆ, ನೋಡ್ರಿ ಅಲ್ಲಿ ಸ್ನೇಹಿತರೆ, ಇದು ಹಸು ನೋಡ್ತಿದ್ದೀರಲ್ಲ, ಆವಾಗಲೇ ಫಸ್ಟ್ ನಾವು ನೋಡಿದ್ದ. ನೋಡ್ರಿ ಮೆಲುಕು ಹಾಕ್ತೈತಿ ಇದು, ಯಾವುದೇ ಸಮಸ್ಯೆ ಇಲ್ದಂಗೆ. ಎಷ್ಟು ಹಸುಗಳು ಮೇವು ತಿಂತಿರಲ್ಲ, ಮೆಲುಕು ಹಾಕ್ತಿರಲ್ಲ, ಏನಾದರೂ ಕೆಲವೊಂದು ಆರೋಗ್ಯ ಸಮಸ್ಯೆಗಳಿಂದ ಸ್ನೇಹಿತರೆ. ಸೊ ಈ ಹಸು ಕೂಡ ಮೆಲುಕು ಹಾಕ್ತಿದೆ ನೋಡ್ರಿ. ಆಮೇಲೆ ಇವಾಗ ಮೂರನೇ ಹಸು ಸ್ನೇಹಿತರೆ, ನೋಡ್ರಿ ಬಂತು ಮೂರನೇ ಹಸು ಇವಾಗ. ನೋಡ್ರಿ ಸ್ನೇಹಿತರೆ, ಹಸು ನೋಡ್ರಿ ಹೆಂಗೈತಿ ಇದು. ಹೆಚ್ ಎಫ್ ಜಾತಿ ಒಳಗೆ ಒಳ್ಳೆ ಹೆಚ್ ಎಫ್ ಗುಣ ಭಾಳ ಐತೆ ಸ್ನೇಹಿತರೆ ಇದ್ರಾಗೆ. ಅದರಲ್ಲೂ ಕೂಡ ಒಂದು ಸ್ವಲ್ಪ ನಮ್ಮ ಈ ದೇಶಿ ವಾತಾವರಣಕ್ಕೆ ತಕ್ಕಂಗೆ ಬ್ರೀಡ್ ಆಗಿರುವಂಥ ಹಸು ಇದು. ಒಳ್ಳೆ ಗಟ್ಟಿ ಹಸು ಸ್ನೇಹಿತರೆ. ಫಾರ್ಮ್ಗೂ ಕೂಡ ಇಟ್ಕೋಬೋದು ಇದನ್ನು. ನೀವು ಮನೆಗೆ ಒಂದು ಆಕಳ ಕಟ್ಟಾಕೆ, ಮನೆಗೆ ಹಾಲಿಟ್ಕೊಂಡು ಇನ್ನು ಉಳ್ಕಿ ಡೈರಿ ಹಾಕ್ತೇವೆ ಅಂದರೆ ಆ ಥರದವರು ಕೂಡ ಇದನ್ನು ತೊಗೋಬೋದು ಸ್ನೇಹಿತರೆ. ಚೆನ್ನಾಗೈತಿ ಇದು ಕೂಡ, ಗಟ್ಟಿ ಐತಿ, ಓಡಾಡಿ ಮೇಯುವಂಥದ್ದೇ ಮಸ್ತ್ ಐತಿ.
ಅಮ್ಮ ಅಣ್ಣ, ಇದು ಹಲ್ಲು
ಅಲ್ಲಿ ಕಾ ಕಡೆ ಅಲ್ಲ ಅಣ್ಣ.
ಕಡೆ ಅಲ್ಲ?
ಹಾಂ,
ಓಕೆ ನೋಡಿರಿ ಸ್ನೇಹಿತರೆ, ಹಸು ನೋಡ್ರಿ. ಜಸ್ಟ್ ಇಲ್ಲಿಂದ ಇವಾಗ ನಿಮಗೆ ಪ್ರಾಪರ್ ಇವಾಗ ಹಸು ಬಗ್ಗೆ ಗೊತ್ತಾಗ್ತಿದೆ. ಹಸು ಕ್ವಾಲಿಟಿ ನೋಡ್ರಿ, ಈ ಪ್ರಾಪರ್ ಹೆಚ್ ಎಫ್ ಹಸು ಇದು ಎಷ್ಟು ನೀಟ್ ಐತೆ ನೋಡ್ರಿ. ಅದ್ರ ಪೋಸ್ ಪೋಸ್ಚರ್ ನೋಡ್ರಿ ಸ್ನೇಹಿತರೆ, ಬೆನ್ನಾಗಲಿ ಎಷ್ಟು ನೀಟಾಗೈತಿ. ಕಾಲು ಕೂಡ ಯಾವುದೇ ಥರ ಬೆಂಡಿಲ್ಲ, ಏನಿಲ್ಲ, ಚೆನ್ನಾಗೈತೆ ಸ್ನೇಹಿತರೆ. ಗಟ್ಟಿ ಹಸು ಐತಿ. ಇದನ್ನು ಏನಪ್ಪ ಅಂತಂದರೆ ತಗೊಂಡ್ಮೇಲೆ ಇದು ತಕ್ಕಂಗೆ ಕಾಳಜಿ ಕೊಡ್ಬೇಕು ಸ್ನೇಹಿತರೆ. ಅದನ್ನೇ ನಾನು ಪ್ರತಿಯೊಬ್ಬರು ಕೂಡ ನಿಮಗೆ ಪದೇ ಪದೇ ಹೇಳ್ತಾ ಇರ್ತೀನಿ. ಈ ಹಸುಗಳಿಗೆ ಒಳ್ಳೆ ಕಾಳಜಿಯ ಅವಶ್ಯಕತೆ ಇರ್ತದೆ. ಸೊ ಅದ್ರ ತಕ್ಕಂಗೆ ಅದು ಕೂಡ ನಿಮಗೆ ಲಾಭವನ್ನು ಕೊಡ್ತದೆ ಸ್ನೇಹಿತರೆ. ಹಲ್ಲು ಎಷ್ಟಂದರೆ ಎಂಟಲ್ಲು.
ಎಂಟಲ್ಲ. ಹ್ಞೂ
ಓಕೆ, ಎಂಟಲ್ಲ ಅಂತ ನೋಡ್ರಿ. ಆಮೇಲೆ ಅಣ್ಣ ಇದು ಗಬ್ಬಲ್ಲ, ಎಷ್ಟನೇ ಸೂಲು?
ಹ್ಞೂ ಗಬ್ಬ ಮೂರನೇ ಸೂಲಿ ಇವಾಗ ಕರಾಗಿ.
ಮೂರನೇ ಸೂಲು. ಓಕೆ, ಎಷ್ಟು ಟೈಮ್ ಆಗುತ್ತೆ ಎಳಿಯೋಕ್ಕೆ ಇನ್ನು?
ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಹೋಗ್ಬೋದು.
ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ, ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಅಂತ ನೋಡ್ರಿ ಸ್ನೇಹಿತರೆ. ಓಕೆ, ಆಮೇಲೆ ಅಣ್ಣ ಇದು ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಏಳು ಲೀಟ್ರ್ ಹಿಂಡಿ ಇದೆ ಅಣ್ಣ.
ಏಳು ಲೀಟ್ರು ಅಂದರೆ ಇದಕ್ಕೂ ಮುಂಚೆ ಸೂಲು.
ಹ್ಞೂ ಹಾಂ, ಮೂರನೇದು.
ಇವಾಗ ಸೂಲು ಎಷ್ಟನೇದಿದ್ದು? ಮೂರನೇದಲ್ಲ. ಈಗ ಈ ಸತಿ ಎಷ್ಟು ಕೊಡ್ಬೋದು ಅನ್ನೋ ಅಪೇಕ್ಷೆ ಇದೆ ಅಣ್ಣ?
ಎಂಟು ಬರ್ಬೋದು ಈಗ.
ಎಂಟು. ಓಕೆ ನೋಡಿರಿ ಸ್ನೇಹಿತರೆ, ಈ ಸತಿ ಎಂಟು ಕೊಡ್ತತಿ ಅಂತಾರೆ. ಮೊಲಿ ತೊಟ್ಟು ನೋಡ್ರಿ, ಚೆನ್ನಾಗೈತಿ. ಇನ್ನೂ ಒಳ್ಳೆ ತೊಡಿ ಮಾಡ್ದದಲ್ಲ ಅಣ್ಣ ಇದು?
ಹ್ಞೂ, ತೊಳಿ ಮಾಡು.
ಹ್ಞೂ. ಇದನ್ನು ಒಂದು ಹದಿನೈದು ದಿನ ಆಕತ್ತೆ, ಇಪ್ಪತ್ತು ದಿನ?
ಇಪ್ಪತ್ತು ದಿವಸ ಆಗುತ್ತೆ.
ಇಪ್ಪತ್ತು ದಿವಸ ಆಕತ್ತಲ್ಲ ಇಳಿಯೋಕ್ಕೆ. ಓಕೆ, ಆಮೇಲೆ ಇದ್ರದ್ದು ವ್ಯಾಪಾರ ಅಣ್ಣ?
ಇದು ಎಪ್ಪತ್ತು ಸಾವಿರ ಹೇಳ್ತೀವಣ್ಣ.
ಎಪ್ಪತ್ತು ಸಾವಿರ. ಓಕೆ, ಫೈನಲ್ ಎಲ್ಲಿಗೆ ಬಂದರೆ ಕೊಡೋ ಕೊಡ್ತೀವಿ?
ಅರವತ್ತು ಬಂದರೆ ಕೊಡ್ತೀವಿ.
ಅರವತ್ತು ಬಂದರೆ ಕೊಡ್ತೀರಿ ಅಣ್ಣ. ಓಕೆ, ತೊಗೊಂಬರ್ರಿ ಅಣ್ಣ ಹಸುನ.
ಬಂದ ಮೇಲೆ ಹೆಚ್ಚು ಕಮ್ಮಿ ಕೊಡ್ತೀವಿ.
ಬಂದಾಗ ಹೆಚ್ಚು ಕಡಿಮೆ ಮಾತಾಡಿದ್ರೆ ಓಕೆ ಕೊಡ್ತೀರಾ.
ಹ್ಞೂ, ಕೊಡ್ತೀವಿ.
ನೋಡ್ರಿ ಸ್ನೇಹಿತರೆ, ಅಲ್ತಾಫ್ ಅಣ್ಣಾರ ನಿಮಗೆ ಹಿಂಟ್ ಕೊಡಾಕತ್ತಾರೆ. ಅವರು ಕೂಡ ವ್ಯಾಪಾರ ಹೇಳಿ, ಸೊ ನಾನು ಇಷ್ಟು ಫೈನಲ್ ರೇಟ್ ಹೇಳಿ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಕೊಡ್ತೀನಿ ಅಂತಿದ್ದಾರೆ ಸ್ನೇಹಿತರೆ. ಒಳ್ಳೆ ನಿಮಗೆ ವ್ಯಾಪ್ ಪ್ರೈಸ್ ಒಳಗೆ ಸ್ನೇಹಿತರೆ ಈ ಹಸು ಸಿಗುತ್ತೆ. ಆಮೇಲೆ ಅಲ್ತಾಫಣ್ಣ, ಇವಾಗ ಯಾರಾದರೂ ಸ್ವಲ್ಪ ಕೆಲವೊಬ್ರು ದೂರದಿಂದ ಬರೋರಿರ್ತಾರೆ, ದೂರದಿಂದ ನೋಡೋರು ಇರ್ತಾರೆ. ಸೊ ಅವ್ರಿಗೆ ನೀವು ಏನು ಹೇಳೋಕೆ ಇಷ್ಟಪಡ್ತೀರಿ? ಇವಾಗ ಕೆಲವೊಬ್ರು ಮಂಡ್ಯ, ಮೈಸೂರು, ಹಾಸನ, ಬೆಂಗಳೂರು ಕಡೆಯವ್ರು ಇರ್ತಾರೆ.
ಇಲ್ಲಿಗೆ ಬಂದರೆ ಮೋಸ ಏನಾಗಲ್ಲ ಅಣ್ಣ.
ಮೋಸ ಏನಾಗಲ್ಲ, ಅದು ಗ್ಯಾರಂಟಿ ಕೊಡ್ತೀರಿ.
ಇಲ್ಲ ಇಲ್ಲ. ಹಾಂ, ಏನಾಗಲ್ಲ.
ಇಲ್ಲಿಗೆ ಬಂದರೆ ಮೋಸ ಏನಾಗಲ್ಲ. ಅವ್ರು ಏನು ಯೋಚನೆ ಮಾಡ್ತಾರೆ ಅಂದರೆ ಹಸು ತಗೊಂಡು ಹೋಗೋಕ್ಕೆ ಸ್ವಲ್ಪ ದೂರ ಆಗುತ್ತೆ ಅಂತಂದು ಹೇಳ್ತಾರೆ.
ಹಾಂ,
ಬಟ್ ಅವ್ರಿಗೆ ನೀವು ಏನು ಸಲಹೆ ಕೊಡ್ತೀರಿ, ಏನು ವ್ಯವಸ್ಥೆ ಮಾಡ್ತೀರಿ ಇಲ್ಲಿ?
ಅಲ್ಲಿಂದ ಬಂದಮೇಲೆ ಹೆಚ್ಚು ಕಮ್ಮಿ ಕೊಡ್ತೀವಿ. ಅಂದರೆ ಅದೇ ಫಿಕ್ಸ್ ರೇಟ್ ಅಂತ ಹೇಳ್ಕೊಳ್ಳಲ್ಲ.
ಅಲ್ಲ, ಹಸು ತೊಗೊಂಡು ಹೋಗೋಕ್ಕೆ ಈ ಗಾಡಿ ಸೌಲಭ್ಯ ಆಗಲಿ ಹಾಂ ಸಿಗ್ತಾವಲ್ಲ?
ಇಲ್ಲಿ ಸಿಗ್ತಾವೆ ಸರ್ ಗಾಡಿ. ಹಾಂ
ಹಾಂ, ಒಂದು ವೇಳೆ ಈ ಹಾಸನ, ಮಂಡ್ಯ, ತುಮಕೂರು, ಮೈಸೂರು ಕಡೆ ಜನ ಬಂದರೆ ಸೊ ಇಲ್ಲಿ ನೀವು ಮಾತ್ರ ಗಾಡಿ ಸೌಲಭ್ಯ ಇದೆ.
ಹಾಂ, ಗಾಡಿ ಎಲ್ಲ ಸಿಗ್ತಾವೆ.
ಒಂದು ವೇಳೆ ಇನ್ನೊಂದು ಚೂರು ಮುಂದೆ ಇರೋ ದೂರದಿಂದ ಬಂದರೆ, ಇವಾಗ ಬಳ್ಳಾರಿ ಆ ಕಡೆ ಜನನೂ ಬಂದರೆ ಅವ್ರಿಗೆ ನೀವು ವಾಹನ ಸೌಲಭ್ಯನ ಮಾಡಿಕೊಡ್ತೀರಿ.
ಹ್ಞೂ
ಓಕೆ, ಅಲ್ಲಿಗೇನು ಸಮಸ್ಯೆ ಆಗಲ್ಲ ಅವ್ರಿಗೆ, ಅಲ್ಲಿವರೆಗೂ ತೊಗೊಂಡೋಗಿ ಆರಾಮಾಗಿರುತ್ತೆ, ಏನು ತೊಂದ್ ಸಮಸ್ಯೆ ಏನಾಗಲ್ಲ ಅವ್ರಿಗೆ ತೊಗೊಂಡು ಹೋಗೋಕ್ಕೆ ಅಲ್ಲ?
ಹಾಂ, ಏನು ಸಮಸ್ಯೆ ಇಲ್ಲ. ಹಾಂ, ಏನು ಸಮಸ್ಯೆ ಇಲ್ಲ.
ಓಕೆ, ಹಸು ಪೂರ್ತಿ ಗ್ಯಾರಂಟಿ ಕೊಡ್ತೀರಾ?
ಹಾಂ, ಗ್ಯಾರಂಟಿ.
ಓಕೆ, ನೋಡ್ರಿ ಸ್ನೇಹಿತರೆ, ನೋಡ್ರಿ ಇದು ಮೂರು ಹಸುಗಳು. ಅಣ್ಣ ತೊಗೊಂಬರ್ರಿ ನಾಲ್ಕನೇ ಹಸು. ನೋಡ್ರಿ ಸ್ನೇಹಿತರೆ, ಅವಾಗಲೇ ಏನು ನೋಡಿದ್ರಲ್ಲ, ಇವಾಗ ನಾವು ಮೂರು ಹಸುಗಳನ್ನು ಇಷ್ಟೊತ್ತೇನು ನೋಡಿದ್ವಲ್ಲ, ನೋಡ್ರಿ ಹೆಂಗೆ ಮೇವು ತಿನ್ನಾಗತ್ತವು ನೋಡ್ರಿ. ಯಾವುದೂ ಕೂಡ ಸಮಸ್ಯೆ ಇಲ್ಲ ಸ್ನೇಹಿತರೆ, ಚೆನ್ನಾಗಿ ಮೇವು ತಿಂತಿದ್ವು. ಕಾರಣ ಇಷ್ಟೇ ಸ್ನೇಹಿತರೆ, ಎಷ್ಟೋ ಜನ ಖರೀದಿದಾರರು ಹಸುನ ಸಂತೆಯಿಂದ ತೊಗೊಂಬಂದು ಮೇವಿರಲ್ಲ, ಮನೆಗೆ ತಂದ್ಮೇಲೆ ಮೇವೇ ತಿಂತಿರಲ್ಲ ಸ್ನೇಹಿತರೆ, ಬರೀ ನೀರು ಕುಡಿತಿರುತ್ತೆ, ಇಲ್ಲಾಂದರೆ ಕೆಲವೊಂದು ಮೇವು ತಿಂತಿರಲ್ಲ, ನೀರು ಕುಡಿತಿರಲ್ಲ, ಈ ಥರ ಸಮಸ್ಯೆಗಳಿರುತ್ತೆ. ಸೊ ಎಲ್ಲ ಇವು ಮುಖ್ಯವಾದ ಅಂಶಗಳಾಗುತ್ತೆ ಸ್ನೇಹಿತರೆ ಒಂದು ಹಸು ತಗೊಳ್ಳುವಂಥ ವಿಚಾರದಲ್ಲಿ. ನೋಡ್ರಿ ನೋಡಿ ಸ್ನೇಹಿತರೆ, ಅದು ಕೂಡ ಇವಾಗ ಜಸ್ಟ್ ನೋಡಿದ್ವಲ್ಲ. ಓಕೆ ಓಕೆ ಸ್ನೇಹಿತರೆ, ನಮ್ಮ ನಾಲ್ಕನೇ ಮತ್ತು ಕೊನೆ ಹಸು ಬಂತು ನೋಡ್ರಿ ಇಲ್ಲಿ. ಆಲ್ಮೋಸ್ಟ್ ಫುಲ್ ಬ್ಲ್ಯಾಕ್ ಐತೆ ಸ್ನೇಹಿತರೆ, ಬರೀ ಇವು ಕಾಲು ಕೆಚ್ಚಲು ಹಣಿ ಅಷ್ಟು ವೈಟ್ ಐತಿ. ಅಣ್ಣ ಇದು ಆಲೋ ಬ್ಲ್ಯಾಕಾ?
ಹಾಂ, ಹಲೋ ಬ್ಲಾಕ್.
ಓಕೆ ತೊಗೊಂಬರ್ರಿ ಅಣ್ಣ. ನೋಡಿ ಸ್ನೇಹಿತರೆ, ಸ್ನೇಹಿತರೆ ಈ ದನ ನೋಡ್ರಿ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಐತಿ ಇದು, ಭಾಳ ಅಂದ್ರೆ ಭಾಳ ಆ್ಯಕ್ಟಿವ್ ಐತಿ. ಆಮೇಲೆ ಹೈಟ್ ಒಳಗೆ ಸ್ನೇಹಿತರೆ ಒಂದು ಸ್ವಲ್ಪ ಮೀಡಿಯಮ್ ಐತಿ ಕಂಪೇರಿಟಿವ್ಲಿ ಈ ದನಗಳಿಗೆ. ಹೈಟಲ್ಲಿ ಒಂದು ಸ್ವಲ್ಪ ಮೀಡಿಯಮ್ ಐತಿ, ತೀರಾ ಕಡಿಮೆನೂ ಅಲ್ಲ. ಈ ದನ ಏನೈತಲ್ಲ ಸ್ನೇಹಿತರೆ, ಇದ್ರದ್ದು ಸೊಂಟ ಗಿಂಟ ಎಲ್ಲ ಸ್ನೇಹಿತರೆ ಸಿಕ್ಕಾಪಟ್ಟೆ ಅಗಲ ಐತಿ. ಆಮೇಲೆ ಭಾಳ ಗಟ್ಟಿ ದನ ಸ್ನೇಹಿತರೆ ಇದು, ಸಿಕ್ಕಾಪಟ್ಟೆ ಗಟ್ಟಿ ದನ. ನೋಡ್ರಿ ಅದ್ರ ಮೂಮೆಂಟ್ಸ್ ಆಗಲಿ, ಅದ್ರ ಬಿಹೇವಿಯರ್ ಆಗಲಿ, ಅದ್ರ ನೋಡ್ರಿ ಅದು ಹೆಂಗೆ ಮಾಡ್ತೈತಿ. ಸಿಕ್ಕಾಪಟ್ಟೆ ರಫ್ ಆ್ಯಂಡ್ ಟಫ್ ಐತಿ ಸ್ನೇಹಿತರೆ ಇದು, ಎಲ್ಲ ಇದಕ್ಕೂ ಹೊಂದ್ಕೊಳ್ಳುತ್ತೆ. ಆಮೇಲೆ ಅಣ್ಣ ಇವೆಲ್ಲ ಇದಕ್ಕೆ ಕಂಪಲ್ಸರಿ ಮ್ಯಾಟು ಬೇಕಂತ ಏನೂ ಇಲ್ಲ ಅಲ್ಲ?
ಏನೇನೇ ಇಲ್ಲ ಮ್ಯಾಟ್ ಇಲ್ಲದ್ರೆ ನಡೆಯುತ್ತೆ.
ಹಾಂ, ಮ್ಯಾಟ್ ಹಾಕಿದ್ರು ನಡೆಯುತ್ತೆ, ಬಟ್ ಏನು ಮ್ಯಾಟ್ ಇಲ್ದಂಗೂ ಕೂಡ ಇದು ಈ ರಫ್ ಮಣ್ಣಿನ ನೆಲ ಕಲ್ಲು ಎಲ್ಲ ಹಾಕಿ ಮಾಡಿರ್ತಾರಲ್ಲ ಈ ದನದ ದೊಡ್ಡಿನಲ್ಲಿ, ಆ ಥರದ ನೆಲದಲ್ಲೂ ಇದು ನಡೆಯುತ್ತಲ್ಲ.
ಹಾಂ, ನಡೆಯುತ್ತೆ. ಎಲ್ಲ ನಡೆಯುತ್ತೆ
ಇದು ಒಳ್ಳೆ ದನ ಸ್ನೇಹಿತರೆ, ಕಾಲು ನೋಡ್ರಿ ಚೆನ್ನಾಗಿ ಸ್ನೇಹಿತರೆ, ಒಳ್ಳೆ ಗಟ್ಟಿ ದನ ಐತಿ.
ನಡೆಯುತ್ತೆ.
ಆಮೇಲೆ ಈ ಥರದ ದನ ಸ್ನೇಹಿತರೆ ಹಾಲು ಕೂಡ ಜಾಸ್ತಿ ಬರ್ತಾವೆ ಸ್ನೇಹಿತರೆ, ಚೆನ್ನಾಗಿ ಬರ್ತಾವೆ ಇವು. ಅಣ್ಣ ಇದು ಹಲ್ಲಣ್ಣ ಆರಲ್ಲ?
ಆರಲ್ಲ ಅಣ್ಣ.
ಓಕೆ, ಆರಲ್ಲ ಅಂತ ನೋಡ್ರಿ ಸ್ನೇಹಿತರೆ, ಅದು ಆರು ಹಲ್ಲು. ಓಕೆ, ಎಷ್ಟನೇ ಸೂಲಣ್ಣ ಇವಾಗ ಇಳಿದ್ರೆ ಎರಡನೇದಾ?
ಈಗಿದ್ರೆ ಎರಡನೇದು.
ಎಷ್ಟು ದಿನ ಆಗುತ್ತೆ ಅಣ್ಣ ಇಳಿಯೋಕ್ಕೆ?
ಇನ್ನೊಂದು ಹದಿನೈದು ದಿವಸ ಆಗಲ್ಲ ಅಣ್ಣ.
ಇನ್ನೊಂದು ಹದಿನೈದು ದಿವಸ. ಓಕೆ, ಹದಿನೈದು ದಿವಸ ಅಂತ ನೋಡ್ರಿ ಸ್ನೇಹಿತರೆ, ಇನ್ನೊಂದು ಹದಿನೈದು ದಿವಸ. ಆಮೇಲೆ ಅಣ್ಣ ಇದು ಎಷ್ಟನೇ ಸೂಲು ಅಂದ್ರಿ?
ಎರಡನೇದು.
ಎರಡನೇದಾ? ಎರಡನೇದು ಆರು ಹಲ್ಲು ಅಲ್ಲ? ಆರು ಹಲ್ಲಲ್ಲ?
ಹ್ಞೂ, ಆರಲ್ಲ.
ಓಕೆ ನೋಡಿರಿ ಸ್ನೇಹಿತರೆ, ಇದರದ್ದು ಕೆಚ್ಚಲು ನೋಡ್ರಿ ಸ್ನೇಹಿತರೆ, ಕೆಚ್ಚಲು ಕ್ವಾಲಿಟಿ ಕೆಚ್ಚಲು ನೋಡ್ರಿ. ಓಕೆ ಆಮೇಲೆ ಅಣ್ಣ, ಇದು ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ ಹೊತ್ತಿಗೆ?
ಏಳು ಲೀಟ್ರ್ ಕರ್ದೈತೆ. ಆರು, ಹಾಂ, ಆರರಿಂದ ಏಳು ಲೀಟ್ರ್ ಬರುತ್ತೆ.
ಅಂದರೆ ಇದಕ್ಕೂ ಮುಂಚೆನೇ ಸೂಲ?
ಹಾಂ,
ಓಕೆ, ಏಳು ಲೀಟ್ರ್ ಕೊಟ್ಟದಂತ ನೋಡಿರಿ ಸ್ನೇಹಿತರೆ. ಈ ಸತಿ ಎಷ್ಟು ಅಪೇಕ್ಷೆ ಹೇಳ್ತೀರಿ?
ಒಂದು ಒಂದು ಎಂಟು ಲೀಟ್ರ್ ಅಂತೂ ಬರ್ಬೋದು.
ಈ ಸತಿ ಎಂಟಂತರೂ ಬರ್ತತಿ ಅನ್ನೋ ಒಂದು ಅಪೇಕ್ಷೆ ಐತೆ ನಿಮಗೆ. ಓಕೆ, ಇವು ಸ್ವಲ್ಪ ಡಿಗ್ರಿ ಗಿಗ್ರಿ ಎಲ್ಲ ಚೆನ್ನಾಗಿ ಬರತ್ತಲ್ಲ ಇದು, ಸ್ವಲ್ಪ ಫ್ಯಾಟ್ ಫ್ಯಾಟ್ ಚೆನ್ನಾಗಿ ಬರತ್ತಲ್ಲ ಇದು, ಇದ್ರ ಹಾಲು ಈ ಕಂಪೇರಿಟಿವ್ಲಿ ಬೇರೆ ದನಕ್ಕೆ ಹೋಲಿಸಿದ್ರೆ.
ಹ್ಞೂ, ಚೆನ್ನಾಗಿ ಬರುತ್ತೆ. ಹ್ಞೂ, ಚೆನ್ನಾಗಿ ಬರುತ್ತೆ. ಹ್ಞೂ, ಎಚ್ ಎಫ್ ಆಕಳ ಜೊತೆಗೆ ಇದು ತೆಗೆದು ಹಾಕಿದ್ರೆ ಹಾಲು ಚೆನ್ನಾಗಿ ಬರುತ್ತೆ ಕ್ವಾಲಿಟಿ.
ಹಾಂ ಅಣ್ಣ, ಅಲ್ಲ ಸ್ವಲ್ಪ ಫ್ಯಾಟ್ ಚೆನ್ನಾಗಿರ್ತದೆ.
ಹ್ಞೂ,
ಓಕೆ, ಆಮೇಲೆ ಅಣ್ಣ ವ್ಯಾಪಾರ ಇದಕ್ಕೆ
ಈಗ ಅರವತ್ತೈದು ಹೇಳ್ತೇನೆ.
ಅರವತ್ತೈದು ಅರವತ್ತೈದು ಸಾವಿರ ಅಂತ ನೋಡಿ ಸ್ನೇಹಿತರೆ, ಅರವತ್ತೈದು ಸಾವಿರ ಅಣ್ಣ. ಸಿಕ್ಕಾಪಟ್ಟೆ ಚೆನ್ನಾಗೈತೆ ಹಸು ನೋಡಿ ಸ್ನೇಹಿತರೆ. ವ್ಯಾಪಾರ ಕೂಡ ಒಂದು ಒಳ್ಳೆ ಬೆಲೆಯನ್ನು ಹೇಳಿದ್ದಾರೆ ಅಲ್ತಾಫ್ ಅಣ್ಣಾರು. ಸೊ ಅಣ್ಣ ಫೈನಲಲ್ಲಿ ಇದು ಎಷ್ಟು ಕೊಡ್ಬೋದು ಅಣ್ಣ, ಎಲ್ಲಿವರೆಗೂ ಕೊಡ್ತೀರಾ?
ಒಂದು ಐವತ್ತು ಬಂದ್ರೆ ಬಿಡು.
ಐವತ್ತು ಬಂದರೆ ಬಿಡ್ತೀರಾ? ಓಕೆ, ನೋಡಿರಿ ಸ್ನೇಹಿತರೆ, ಎಲ್ಲರೂ ಕೇಳ್ತಿರ್ತೀರ ಐವತ್ತು ಸಾವಿರದಲ್ಲಿ ಈ ದನ ಒಳ್ಳೆ ರೇಟಲ್ಲಿ ನಿಮಗೆ ಸಿಕ್ಕಾಪಟ್ಟೆ ಚೆನ್ನಾಗಿರುವಂಥ ದನ ಸ್ನೇಹಿತರೆ. ಸೊ ಐವತ್ತು ಬಂದರೆ ಫೈನಲ್ ನಾನು ಕೊಡ್ತೀನಿ ಅಂತಿದ್ದಾರೆ. ಸೊ ನೀವು ಡೈರೆಕ್ಟಾಗಿ ಇಲ್ಲಿ ಬಂದು ವ್ಯಾಪಾರ ಮಾತಾಡಿದ್ರೆ ನಿಮಗೆ ಒಳ್ಳೆ ಬೆಲೆಯಲ್ಲಿ ಸಿಗುತ್ತೆ. ಸೊ ನೀವು ಬಂದು ಮಾತಾಡಬೇಕಷ್ಟೇ. ಸಿಕ್ಕಾಪಟ್ಟೆ ಒಳ್ಳೆ ದನ ಸ್ನೇಹಿತರೆ ಇದು. ನಾನು ಮಾತ್ರ ಈ ದನನ ಸ್ಪೆಷಲಿ ತುಂಬ ರೆಕಮೆಂಡ್ ಮಾಡ್ತೀನಿ. ಸೊ ನೀವು ಮಾಹಿತಿ ತಗೊಂಡು ಇವ್ರಿಗೆ ಫೋನ್ ಮಾಡಿ ಕೇಳಿ ಈ ದನನ ತಗೋಬೋದು. ಓಕೆ, ಆಮೇಲೆ ಅಣ್ಣ ನಿಮ್ಮ ಸ್ಟಾಕು ಶುಕ್ರವಾರ ಅಂದ್ರಲ್ಲ, ಬರೀ ಶುಕ್ರವಾರ ಅಷ್ಟೇನಾ?
ಹ್ಞೂ, ಗುರುವಾರ ಗುರುವಾರ ಶುಕ್ರವಾರ ಡೈಲಿ ಇರ್ತಾವೆ. ಅಂದ್ರೆ ಹಳ್ಳಿ ಮೇಲೆ ತಗೊಂಬಂದಿರ್ತೀವಲ್ಲ.
ಹಾಂ ಹಾಂ, ಗುರುವಾರ ಶುಕ್ರವಾರ ಶುಕ್ರವಾರ ಬರ್ತೀರಾ ನೀವು?
ಹಾಂ ಹಾಂ, ಇಲ್ಲಿಗೆ ಬರ್ತೀವಿ.
ಇದು ಸ್ಟಾಕ್ ತೊಗೊಂಬರ್ತೀರಾ?
ಹಾಂ, ಫುಲ್ ಸ್ಟಾಕ್ ಆಗುತ್ತೆ.
ಓಕೆ, ಶುಕ್ ಇದು ಶುಕ್ರವಾರ.
ಹ್ಞೂ,
ಆಮೇಲೆ ಬರೋರು ಯಾವಾಗಣ್ಣ? ಶುಕ್ರವಾರ ಶನಿವಾರ ಬಂದರೆ ಒಳ್ಳೇದಾ?
ಹಾಂ, ಇಲ್ಲ ಇಲ್ಲ.
ಸೋಮವಾರ ಏನಿರಲ್ಲ? ಓಕೆ, ಯಾವಾದರೂ ಇವು ಉಳಿದಿದ್ದಿದ್ರೆ ಅದು ಅವು ಮಾತ್ರ ಇರುತ್ತೆ.
ಹಾಂ ಹಾಂ, ಅಷ್ಟೇ.
ಬಟ್ ಫ್ರೆಶ್ ಸ್ಟಾಕ್ ಬರೋದು ಶುಕ್ರವಾರ ಬೆಳಗ್ಗೆನೆ.
ಹಾಂ,
ಹಾಂ ಹಾಂ ಅಣ್ಣ, ಶುಕ್ರವಾರ ಶನಿವಾರ ಸ್ನೇಹಿತರೆ ನೀವು ಬರೋಕ್ಕೆ ಒಳ್ಳೆ ಟೈಮು ಇಲ್ಲಿ. ತುಂಬಾ ಒಳ್ಳೆ ಹಸುಗಳು ಸ್ನೇಹಿತರೆ. ನಾನು ಇಲ್ಲಿ ಇವತ್ತು ಹೂವಿನಹಡಗಲಿ ಗ್ರಾಮಕ್ಕೆ ಬಂದು ನೋಡಿದ್ದು ನಾಲ್ಕೇ ಹಸುಗಳಿದ್ವು. ಬಟ್ ಇವಾಗ ನೆಕ್ಸ್ಟ್ ಲಾಟ್ನಲ್ಲಿ ಬರುವಂಥ ಹಸುಗಳು ನಾನು ಎಲ್ಲದೂ ಕೂಡ ಮಾಡ್ತೀನಿ. ಸುಮಾರು ಒಂದು ತಂದರೆ ಹತ್ತು ಹನ್ನೆರಡು ಹದಿನಾಲ್ಕು ತರ್ತೀರಾ?
ಹ್ಞೂ,
ಓಕೆ, ಮುಂದಿನ ವಾರದಲ್ಲಿ ಸ್ನೇಹಿತರೆ ಮತ್ತೆ ನಾನು ಹೂವಿನ ಹಡಗಲಿಗೆ ಬರ್ತೀನಿ. ಸೊ ಅಲ್ತಾಫ್ ಅಣ್ಣವ್ರ ಕಡೆ ಅವರು ಬರುವಂಥ ತೊಗೊಂಬರುವಂಥ ಎಲ್ಲ ಹಸುಗಳ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಹೋಗ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಕ್ಯೂರಿಯಸ್ ಆಗಿದ್ದೀನಿ ಈ ಹಸುಗಳು, ಆಮೇಲೆ ಈ ಹಸುಗಳ ಬೆಲೆಯನ್ನು ಕೇಳಿದ ಮೇಲೆ. ಇವಾಗ ನೆಕ್ಸ್ಟು ವಾರ ಬಂದಾಗ ಸ್ನೇಹಿತರೆ ಸುಮಾ ತುಂಬಾ ಹಸುಗಳಿರುತ್ತೆ. ಸೊ ಅದ್ರ ತಕ್ಕಂಗೆ ನಿಮಗೂ ಕೂಡ ಗೊತ್ತಾಗುತ್ತೆ ಇವ್ರ ಹತ್ರ ಇನ್ನೂ ಯಾವ್ಯಾವ ಥರ ಹಸುಗಳು ಬರ್ತವೆ, ಆಮೇಲೆ ಒಂದು ಒಳ್ಳೆ ಬೆಲೆನಲ್ಲಿ ಅಂತ. ಓಕೆ, ಆಮೇಲೆ ಅಣ್ಣ ಎಲ್ರಿಗೂ ಒಂದು ರೇಟಿಂದೇ ಯಾವತ್ತೂ ಯೋಚನೆ ಮಾಡ್ತಿರ್ತಾರೆ ಜನ, ಸರಿನಾ?
ಇಲ್ಲಿಗೆ ಬಂದಮೇಲೆ ಹೆಚ್ಚು ಕಮ್ಮಿ ಕೊಡ್ತೀವಿ.
ಹೆಚ್ಚು ಕಮ್ಮಿ ಒಂದು ಒಳ್ಳೆ ರೇಟಿಗೆ ಕೊಡ್ತೀರಿ ಬಂದಾಗ.
ಹ್ಞೂ, ಹಾಂ, ಒಳ್ಳೆ ರೇಟಿಗೆ ಕೊಡ್ತೀವಿ.
ಓಕೆ, ವ್ಯಾಪಾರದ ಬಗ್ಗೆನೇ ಸಿಕ್ಕಾಪಟ್ಟೆ ಯೋಚನೆ ಮಾಡ್ತಿರ್ತೀರ ಸ್ನೇಹಿತರೆ.
ಹ್ಞೂ,
ಒಟ್ನಲ್ಲಿ ನಮ್ಮ ಕಸ್ಟಮರ್ಸಿಗೆ ಯಾರು ನಮ್ಮ ಈ ಚಾನಲ್ ನೋಡ್ಕೊಂಡು ಬರೋರು ಯಾರಿಗೂ ಕೂಡ ನೀವು ವಾಪಸ್ ಕಳ್ಸಲ್ಲ, ಒಂದು ಒಳ್ಳೆ ಬೆಲೆಗೆ ಅವ್ರಿಗೆ ನೀವು ಹಸುನ ಕೊಡ್ತೀರಾ.
ಇಲ್ಲ ಇಲ್ಲ. ಹಾಂ, ಕೊಡ್ತೀವಿ.
ಓಕೆ ಅಣ್ಣ, ಸರಿ. ಸೊ ಸ್ನೇಹಿತರೆ ಸರಿ, ಹಾಗಾದರೆ ಇವತ್ತು ನಮ್ಮ ಕಂಚರಗಟ್ಟಿಯ ವಿಡಿಯೋನ ನಾವು ಮುಗಿಸೋಣ. ತೊಗೊಂಬರ್ರಿ ಅಣ್ಣ.
ಕಟ್ರಿ ಅಣ್ಣ ಅಲ್ಲಿ. ನೋಡ್ರಿ ಸ್ನೇಹಿತರೆ, ಹಸು ನೋಡ್ಬಿಡ್ರಿ, ಇದು ನಡೆಯೋದು ಒಳ್ಳೆ ಮಸ್ತ್ ಐತೆ ಸ್ನೇಹಿತರೆ. ಸ್ವಲ್ಪ ಇದನ್ನು ಚೆನ್ನಾಗಿ ಹ್ಯಾಂಡಲ್ ಮಾಡ್ಬೇಕಷ್ಟೇ, ಅದು ಬಿಟ್ಟರೆ ದನ ಮಾತ್ರ ಗಟ್ಟಿ ಐತೆ ನೋಡ್ರಿ, ಮಸ್ತ್ ಐತೆ. ಅದನ್ನು ಚೆನ್ನಾಗಿ ಹ್ಯಾಂಡಲ್ ಮಾಡಬೇಕು. ಒಳ್ಳೆ ಆ್ಯಕ್ಟಿವ್ ಆ್ಯಂಡ್ ಫ್ರೆಶ್ ದನ ಐತೆ ಸಿಕ್ಕಾಪಟ್ಟೆ, ಭಾರಿ ಮಸ್ತ್ ಐತೆ. ಒಂದು ವೇಳೆ ಹಾಲು ನಿಮ್ಗೆ ಎಷ್ಟು ಕಮ್ಮಿ ಕೊಟ್ರು ಕೂಡ ಒಂದು ಲೀಟ್ರು ಎರಡು ಲೀಟ್ರು ಈ ಈ ಥರದ್ದು ದನ ತೊಗೋಬೇಕು ಸ್ನೇಹಿತರೆ. ತುಂಬ ಗಟ್ಟಿ ದನ. ಸ್ವಲ್ಪ ಕಾಳಜಿ ನೀವು ಮಾಡಿದ್ರೆ ಇದು ತುಂಬ ದಿನ ನಿಮ್ಮ ಫಾರ್ಮಲ್ಲಿ ಆಗಲಿ ಸಿಕ್ಕಾಪಟ್ಟೆ ಇರುತ್ತೆ. ಮಸ್ತ್ ಐತೆ ನೋಡ್ರಿ, ಎಲ್ಲವೂ ಹಸುಗಳು ಚೆನ್ನಾಗಿದಾವೆ ನೋಡ್ರಿ. ಎಲ್ಲ ಇದು ಕೂಡ ಮೇವು ತಿಂತೈತೆ ನೋಡ್ರಿ, ನೋಡಿದ್ರಲ್ಲ ಎಲ್ಲವೂ ಕೂಡ ಅವಾಗಲೂ ಕೂಡ. ಸರಿ, ಹಾಗಾದರೆ ಅಲ್ತಾಫಣ್ಣ ನಿಮ್ಮದು ಒಂದು ಫೋನ್ ನಂಬರ್ ಹೇಳ್ರಿ.
Eight seven four six six zero nine seven six zero nine.
Eight seven four six zero nine seven six zero nine. Okay, Altaf ಅವ್ರು ನೋಡ್ರಿ, ಪ್ರಾಪರ್ ಹೂವಿನ ಹಡಗಲಿ. ಯಾರು ಹೂವಿನ ಹಡಗಲಿ ಒಳಗೆ ಯಾವ ಕಡೆ ಬರ್ಬೇಕಣ್ಣ ಈ ಏರಿಯಾಗೆ?
Rajiv Nagar ಹದಿನೆಂಟನೇ ವಾರ್ಡ್ ಅಂತ.
ಯಾವುದು?
ರಾಜೀವ್ ನಗರ ಹದಿನೆಂಟನೇ ವಾರ್ಡ್.
ರಾಜು ರಾಜು ನಗರ ಹದಿನೆಂಟನೇ ವಾರ್ಡಾ?
ಹಾಂ, ರಾಜೀವ್ ನಗರ. ಹಾಂ ಹಾಂ.
ಓಕೆ, ಹದಿನೆಂಟನೇ ವಾರ್ಡು. ಇಲ್ಲಿ ಬರ್ಬೇಕಂದ್ರೆ
ಇಲ್ಲಿ ಅಲ್ತಾಫ್ ಅವ್ರು ವ್ಯಾಪಾರ ಮಾಡ್ತಾರಂದ್ರೆ ತೋರಿಸ್ತಾರೆ.
ಯಾರಾದ್ರೂ ಹೇಳ್ತಾರೆ. ಇಲ್ಲಿ ಬಂದು ಫೋನ್ ಮಾಡಿದ್ರಪ್ಪ ಅಂದ್ರೂ ನೀವು ಅವ್ರಿಗೆ ಕರ್ಕೊಂಡು ಬರ್ತೀರಲ್ಲ.
ಹಾಂ, ಬಂದು ನಾನು ಕರ್ಕೊಂಬರ್ತೀನಿ.
ಓಕೆ, ಸರಿ ಅಣ್ಣ. ಓಕೆ, ಸರಿ ಸ್ನೇಹಿತರೆ, ಹಾಗಾದರೆ ಸಿಗೋಣ ಮತ್ತೆ ಮುಂದಿನ ವಾರ ಹೂವಿನ ಹಡಗಲಿ ಗ್ರಾಮಕ್ಕೆ ಬಂದು ಈ ಹೊಸ ಲಾಟ್ನ ಹಸುಗಳು ತೋರ್ಸಕ್ಕೆ ನಾನು ಮತ್ತೆ ಬರ್ತೇನೆ. ಸೊ ಅಲ್ಲಿವರೆಗೂ ಎಲ್ರಿಗೂ ಕೂಡ ನಾನು ನಮಸ್ಕಾರ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.